ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ವ್ಯವಹಾರ ಅಧ್ಯಯನ, ಬಿಸ್ನೆಸ್ ಸ್ಟಡಿ, ಇಂಗ್ಲೀಷ್ ಮತ್ತು ಕನ್ನಡ ಮಾಧ್ಯಮದಲ್ಲಿ ಎರಡೂ ಕೂಡ ಇದೆ. ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ನೀವು ನೋಟ್ಸ್ಗಳನ್ನು ಕೂಡ ಓದಿ, ನೋಟ್ಸ್ಗಳ ಜೊತೆಗೆ ಇದು ಒಂದು ವಿಡಿಯೋವನ್ನು ಕೂಡ ನೋಡಿ ಸಾಕು, ಯಾಕಂದರೆ ಫೇಲ್ ಆಗುವಂಥ ಸಂದರ್ಭ ಬರುವುದೇ ಇಲ್ಲ ನಿಮಗೆ. ಬನ್ನಿ ಹಾಗಾದರೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಈ ಒಂದು ಕ್ವಶನ್ ಪೇಪರಲ್ಲಿ ಬರುವಂಥದ್ದು ಯಾವುದು ಅಂದರೆ, ಇಲ್ಲಿ ಹೆನ್ರಿ ಫಯೋಲ್ ಡ್ಯಾಶ್ ಆಗಿದ್ದವರು, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಇದೊಂದು ಓದ್ಕೊಡ್ರಿ. ನೆಕ್ಸ್ಟು ಕಾರ್ಯತಂತ್ರವನ್ನು ಡ್ಯಾಶ್ನಿಂದ ಪಡೆಯಲಾಗಿದೆ, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ನೆನಪಿಟ್ಕೊಡ್ರಿ. ನೆಕ್ಸ್ಟು ಇಲ್ಲಿ ಈ ಕೆಳಗಿನ ಯಾವುದು ಪ್ರವರ್ತನ ಮಿಶ್ರಣವಾಗಿದೆ, ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ನೆಕ್ಸ್ಟ್ ಕೆಳಗಿನ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಇಲ್ಲಿ ಇಂಪಾರ್ಟೆಂಟ್ ಯಾವುದಂದರೆ ಗ್ಯಾಂಗ್ ಪ್ಲಾಂಕ್ ಸಂವಹನ ಪದ್ಧತಿಯನ್ನು, ಇದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ. ಮಾಲೀಕರ ನಿಧಿ ಮತ್ತು ಎರವಲು ನಿಧಿಗಳ ನಡುವಿನ ಮಿಶ್ರಣ, ಕಾನೂನಾತ್ಮಕ ರಕ್ಷಣೆ ಕೊಡಲ್ಪಟ್ಟ ಮುದ್ರೆ ಭಾಗ, ಇವಿಷ್ಟು ಪ್ರಶ್ನೆಗಳನ್ನು ಸ್ಟಡಿ ಮಾಡಿ. ಓಕೆ, ನೆಕ್ಸ್ಟು ಹೊಂದಿಸಿ ಬರೆಯಿರಿ. ಇಲ್ಲಿ ಯಾವುದು ಇಂಪಾರ್ಟೆಂಟ್ ಬರುತ್ತೆ ಅಂದರೆ ಅಧಿಕಾರ, ನಿಯಂತ್ರಿಸುವಿಕೆ, ಜಾಹೀರಾತು, ಇವು ಕೂಡ ತುಂಬ ಸಾಮಾನ್ಯ ಮಾರ್ಗಸೂಚಿಗಳು ಬಂದೇ ಬರ್ತದೆ. ನೆಕ್ಸ್ಟು ಇಲ್ಲಿ 1 ಮಾರ್ಕ್ಸಿಂದ ಪ್ರಕ್ರಿಯೆ ಎಂದರೇನು, ಇದು ತುಂಬ ಇಂಪಾರ್ಟೆಂಟು. ಅಬ್ರಹಾಂ ಮಾಸ್ಲೋರವರ ಪ್ರತಿಪಾದಿಸಿದ ಸಿದ್ಧಾಂತವನ್ನು ತಿಳಿಸಿ, ಇದೊಂದು ಕ್ವಶನ್ ಬರ್ತದೆ, ನೆನ್ಪಿಟ್ಕೊಡ್ರಿ. ಭಾರತದಲ್ಲಿ ಗ್ರಾಹಕ ರಕ್ಷಣಾ ಕಾಯ್ದೆಯನ್ನು ಯಾವ ವರ್ಷ ಜಾರಿಗೆ ತರಲಾಯಿತು? ಇವು ಮೂರು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್, ಓದ್ಕೊಡ್ರಿ. Next 2 marks questions, F W Taylor ಅವರು ಪ್ರತಿಪಾದಿಸಿದ ಯಾವುದಾದ್ರು ಎರಡು ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ತಿಳಿಸಿ, ಇದೊಂದು ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ಔಪಚಾರಿಕ ಮತ್ತು ಅನೌಪಚಾರಿಕ ಸಂಘಟನೆಗಳ ನಡುವಿನ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ, ಇದೊಂದು ತುಂಬ ಇಂಪಾರ್ಟೆಂಟ್. ಸಂವಹನದ ಯಾವುದಾದರೂ ಎರಡು ಮಾಸಿಕ ಅಡಚಣೆಗಳನ್ನು ತಿಳಿಸಿ, ಇದೊಂದು ತುಂಬ ಇಂಪಾರ್ಟೆಂಟ್. ಅನುಕೂಲ ಉತ್ಪನ್ನಗಳಿಗೆ ಎರಡು ಉದಾಹರಣೆ ನೀಡಿ, ಗ್ರಾಹಕ ಯಾವುದಾದರೂ ಎರಡು ಗುಣಗಳನ್ನು ತಿಳಿಸಿ, ಇದೊಂದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ 6x4 ಇಲ್ಲಿ ಸಾಮಾಜಿಕ ಪರಿಸರ ಮತ್ತು ತಾಂತ್ರಿಕ ಪರಿಸರ ಕುರಿತು ಟಿಪ್ಪಣಿ ಬರೆಯಿರಿ. ಪಾಲಿಥೀನ್ ಬ್ಯಾಗ್ಗಳನ್ನು ನಿಷೇಧಿಸಲು ನ್ಯಾಯಾಲಯ ಆದೇಶ ನೀಡಿದೆ, ಇದೊಂದು ಪ್ರಶ್ನೆ ಕರೆಕ್ಟಾಗಿ ಸ್ಟಡಿ ಮಾಡಿಕೊಡ್ರಿ. ನೆಕ್ಸ್ಟ್ ಇಲ್ಲಿ ಎಕ್ಸಾಂಪಲ್ ಅಂದರೆ ಒಂದು ರಿಲೇಟೆಡ್ ಇವು ಎಷ್ಟು ನೀವು ಸರಿಯಾಗಿ ಇವು ನಾಲ್ಕು ಒಂದು ಮೂರು ಕ್ವಶನ್ಸ್ಗಳನ್ನು ನೀವು ಸ್ಟಡಿ ಮಾಡ್ಕೊಳ್ಳಲೇಬೇಕಾಗುತ್ತೆ. ಓಕೆನಾ? ನೆಕ್ಸ್ಟ್ ಇದರಲ್ಲಿ ಈ ಸಿಬ್ಬಂದಿ ನಿರ್ವಹಣಾ ಪ್ರಕ್ರಿಯೆ ವಿವಿಧ ಹಂತಗಳು, ಇದೊಂದು ನಿರ್ವಹಣೆ ಉದ್ದೇಶದ ವಿವರಿಸಿರಿ, ಇದೊಂದು. ನೆಕ್ಸ್ಟು ನಿರ್ದೇಶಿಸುವಿಕೆ ಪರಿಣಾಮಕಾರಿಯಾಗಲು ಅನುಸರಿಸುವ ನಿರ್ದೇಶಿಸುವಿಕೆ ತತ್ವಗಳನ್ನು ವಿವರಿಸಿರಿ. ಇಷ್ಟು ಪ್ರಶ್ನೆಗಳನ್ನು ಬಂದೇ ಬರ್ತದೆ. ಓಕೆನಾ? ಇದು ಅಲ್ಲಿ ಯಾವ ಕ್ವಶನ್ಸ್ಗಳನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ ನೋಡಿ, ಅದೇ ಕ್ವಶನ್ಸ್ಗಳು ಇದರಲ್ಲಿ, ಇದು ಇಂಗ್ಲೀಷ್ ಮೀಡಿಯಮಲ್ಲಿ ಇದೆ ಅಷ್ಟೇ, ವ್ಯತ್ಯಾಸ ಮತ್ತೇನಿಲ್ಲ. ಓಕೆನಾ? ಇಷ್ಟು ಕ್ವಶನ್ಸ್ಗಳನ್ನು ನೀವು ಕರೆಕ್ಟಾಗಿ ನೀವು ನಿಮ್ಮ ನೋಟ್ಸ್ ಜೊತೆಗೆ, ನೀವು ಸರ್ ಕೊಟ್ಟಂಥ ಕಿರು ನೋಟ್ಸ್ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಕೊಟ್ಟಂಥ ಕ್ವಶನ್ಸ್ಗಳನ್ನು ನೀವು ಸ್ಟಡಿ ಮಾಡೋದ್ರಿಂದ ನೀವು ಈಸಿಯಾಗಿ ಏನು ಮಾಡಿಬಿಡ್ತೀರಾ, ಆರಾಮಾಗಿ ಸ್ಟಡಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ತೀರಾ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್.